ನಾನು ಸೀರಿಯಸ್ ಆಗಿ ಹೇಳ್ತಾ ನೋಡಿ, ಬಾಸ್ ಫ್ಯಾನ್ ಅಂತ ಬಿಲ್ಡಪ್ ಕೊಡ್ತಿಲ್ಲ ಬ್ರದರ್, ನಮ್ಮ ತಾಣೆ ಹೇಳ್ತಾ ಇದ್ದೀನಿ. ನನ್ನ ಲೈಫಲ್ಲಿ ಒಂದೊಳ್ಳೆ ಮೂವಿ ಅಂತಂದರೆ ಸಾರಥಿ ಬಿಟ್ಟರೆ ನಮ್ಮ ಬಾಸು ಈ ಕನ್ನಡ ಚಿತ್ರರಂಗದಲ್ಲಿ ಇದೊಂದು ಮೂವಿ. ಅದನ್ನು ಬಿಟ್ಟರೆ ನಮ್ದು ಹಳೆ ಕಾಲದಲ್ಲಿ ಇತ್ತು ಗೊತ್ತಾ ನಿಮಗೆ, ನಮ್ಮ ವಿಷ್ಣುವರ್ಧನ್ದು ಒಂದು ಮೂವಿ ಇತ್ತು, ಯಾವುದಪ್ಪ ಅದು, ನಮ್ಮ ಬಾಸ್ತು ಭೂತಾಯನ ಮಗ ಅಯ್ಯೋ, ನೋಡಿದ್ರಲ್ಲ ಬ್ರದರ್. ಅಲ್ಲಿ ವಿಷ್ಣು ಬಾಸ್ನ ಆ ಟೈಮಲ್ಲಿ ಇಟ್ಟಾಗಿ ಕೆಣಕಿ ವಿಷ್ಣು ಬಾಸ್ನ ಉಳ್ದೋರಿಲ್ಲ, ಇಲ್ಲಿ ಕಾಟೇರನ ಕೆಣಕಿ ಉಳ್ದೋರಿಲ್ಲ. ಮೂವಿ ತುಂಬ ಚೆನ್ನಾಗಿದೆ ಬ್ರದರ್. ನೀವು ನೋಡಿದ್ರೇನೋ ಗೊತ್ತಿಲ್ಲ, ನಮ್ಮ ಜೊತೆ ನೋಡಿದ್ರಾ? ನೀವೇ ಹೇಳ್ಬಿಡಿ ಬಾಯ್ ಬಿಟ್ಟು ಹೆಂಗಿದೆ ಅಂತ. ತುಂಬ ಚೆನ್ನಾಗಿದೆ ಬ್ರದರ್. ಒಂದೆಲ್ಲಾದರೂ ಒಂದು 5 ನಿಮಿಷ ಬೇಜಾರಾಗುತ್ತೆ ಅಂದರೆ ನಾನು ಚಪ್ಪಲಿ ಹೊಡ್ಸ್ಕೊಂಡ್ಬಿಡ್ತೀನಿ, ನಿಜ. ನನಗೆ ಬಂದು ಹೊಡೆದ್ಬಿಡ್ಲಿ ಎಲ್ಲರೂ, ನೋಡೋರೆಲ್ಲ, ನ್ಯೂಸ್ ನೋಡೋರೆಲ್ಲ ಬಂದು ಹೊಡೆದ್ಬಿಡ್ಲಿ, ಹೊಡ್ಸ್ಕೊಂಡ್ಬಿಡ್ತೀನಿ. ತುಂಬ ಚೆನ್ನಾಗಿದೆ, ತುಂಬ ಅದ್ಭುತವಾಗಿದೆ ಮೂವಿ. ಫೈಟು, ಆ ಮ್ಯೂಸಿಕ್ಕು, ಆ BGM ಅಜ್ಜಿ ಹೇಳ್ಕೊಳಕ್ಕಾಗಲ್ಲ. ನಾವು ಅಲ್ಲಿ ಅವರು ಪ್ರೋಗ್ರಾಮ್ಗಳಲ್ಲಿ ಆಡಿಯೋ ಲಾಂಚಲ್ಲಿ, ಟ್ರೈಲರ್ ಲಾಂಚಲ್ಲಿ ಹೇಳ್ಬೇಕಾದ್ರೆ ನಾನು ಏನು ಅನ್ಕೊಂಡೆ ಗೊತ್ತಾ, ಜನಗಳನ್ನ ದಡ್ರು ಮಾಡ್ತಾರೆ ಅಂತ ಅನ್ಕೊಂಡ್ಬಿಟ್ಟೆ. ನಮ್ಮ ಬಸ್ ಫ್ಯಾನಾಗಿ ನಾನೇ ಅಯ್ಯೋ ದಡ್ರು ಮಾಡ್ತಾರೆ, ಬಕ್ರ ಮಾಡ್ತಾರೆ ಜನಗಳಂತ. ಬಟ್ ಇಲ್ಲಿ ಬಕ್ರ ಆಗೋದು ನಾವಲ್ಲ, ಸೊ ಅವರಲ್ಲ ನಾವು. ಯಾಕಂದರೆ ಆ ಥರ ಕೊಟ್ಟಿದ್ದಾರೆ ಮೂವಿ. ಅವ್ರು ಬರೀ ಸುಮ್ಮನೆ ಹೇಳಿದ್ನ ಇಲ್ಲಿ ಸೀರಿಯಸ್ ಆಗಿ ತೋರಿಸಿದ್ದಾರೆ. ಅವ್ರು ಬದಲೇ ಹೇಳ್ಬಿಟ್ಟಿದ್ರು ವಿ ಹರಿಕೃಷ್ಣ ಅವರು, ಅವ್ರಿಗೊಂದು ದೊಡ್ಡ thanks. ಈ ಬಾಸ್ಗೆ ಈ ಟೈಮಲ್ಲಿ ಮೂವಿಗೆ ಪ್ರಶಸ್ತಿ ಬಂದೇ ಬರುತ್ತೆ ಅಂತ, ಅದು 100% ಫಿಕ್ಸು. ಇದೇ ಟೈಟ್ರಲ್ಲಿ 100 ದಿನ ಆಗುತ್ತೆ, ಸರಿನಾ? ಎಲ್ಲರೂ 100 ಕೋಟಿನ ಇವ್ರು ರೀಚ್ ಮಾಡೋಕ್ಕೆ ಒಂದೊಂದು ವಾರ ತಿಂಗ್ಳು ಕಾಯ್ತಾರೆ. ಇದು 1 ಅವರ್ ಇಲ್ಲ 2 ಡೇಸಲ್ಲಿ 100 ಕ್ರೋರ್ ಆಗುತ್ತೆ, ನೋಡ್ಕೊಂಬಿಡಿ. ಬ್ಲಾಕ್ ಬಸ್ಟರ್ ಮೂವಿ ತುಂಬ ಚೆನ್ನಾಗಿದೆ
ತರುಣ್ ಸುಧೀರ್ ಅವ್ರ ಬಗ್ಗೆ ಏನ್ ಅನ್ಸ್ತು ಡೈರೆಕ್ಷನ್?
ಸರ್. ನನಗೆ ಅವ್ರು ಮಾಡಿರೋ ಮೂವಿ ಎಲ್ಲ ತುಂಬ ಇಷ್ಟ ಆಯಿತು. ಅಲ್ಟಿಮೇಟ್ ಮೂವಿ ಮಾಡ್ತಿದ್ದಾರೆ ಅವ್ರು. ಈ ಥರ ಒಳ್ಳೆ ಮೂವಿ, ಒಳ್ಳೆ ಕಾಂಬಿನೇಷನ್ನು ತುಂಬ ಇಷ್ಟ ಆಯಿತು. ಅವ್ರ ಮೈಂಡ್ಗೆ, ಅವ್ರ ತಲೆಗೆ, ಅವ್ರ ಯೋಚನೆಗೆ ತುಂಬ ನಮಸ್ಕಾರ. ಯಾಕಂದರೆ ಕರ್ನಾಟಕದಲ್ಲಿ ಆ ಥರ ಮೂವಿಗಳು ಬರ್ತಾ ಇರೋದೇ ಕಡಿಮೆ. ಬಟ್ ತುಂಬ ಒಳ್ಳೆ ಮೂವಿ ಕೊಡ್ತಿದ್ದಾರೆ, ಒಳ್ಳೆ ಕಾಂಟೆಂಟ್ ಇಟ್ಟಿದ್ದಾರೆ, ಜನಗಳು ಬಂದು ಕೂತ್ಕೊಂಡು ನೋಡುವಂಥ ಮೂವಿ, ಜನಗಳನ್ನ ಸೆಳೆಯುವಂಥ ಮೂವಿ. ಸೊ ಆ ಥರ ಮೂವಿಗಳು ಬಂದರೆ ನಾವು ಫ್ಯಾನ್ಸ್ ಎಲ್ಲ ತುಂಬ ಖುಷಿಯಾಗಿದ್ದೀವಿ. ಸೊ ಎಲ್ಲರೂ ಖುಷಿ ಆಗ್ತಾರೆ, ಪ್ರತಿಯೊಬ್ಬರು ನೋಡ್ಬೋದು. ಸೊ ಮೂವಿ ಅಂದರೆ ಸುಮ್ಮನೆ ಏನೋ ಒಂದು ಇಕ್ಬಿಟ್ಟು, ಸುಮ್ಮನೆ ಏನೋ ಒಂದು ಒಳ್ಳೆ ಕ್ಯಾಬ್ರಿ ಡ್ಯಾನ್ಸು ಇಲ್ಲ ಏನೋ ಒಂದು ಐಟಮ್ ಡ್ಯಾನ್ಸ್ ಇಕ್ಬಿಟ್ರೆ ಅದನ್ನೆಲ್ಲ ಫೇಮಸ್ ಆಗಿಬಿಟ್ರೆ ಅದನ್ನು ಮೂವಿ ಅಂತ ಹೇಳಲ್ಲ. ಸೊ ಇದು ಮೂವಿ, ಒಂದು ಐಟಮ್ ಡ್ಯಾನ್ಸ್ ಇಲ್ಲ, ಒಂದು ಒಳ್ಳೆ ಸಾಂಗ್ ಅಂದರೆ ಎರಡಿದೆ, ತುಂಬ ಒಳ್ಳೇದಿದೆ. ರೈತರ ಸಾಂಗು ಇಷ್ಟೇ ಸಿಂಪಲ್ಲಾಗಿ ಏನೈತೆ ಮೂವಿ ಇದು. ಆ ಕಾಂಟೆಂಟ್ ನೋಡಬೇಕಲ್ಲ, ಸಾಂಗ್ ನೋಡಿ ಯಾರು ಫಿಲಮ್ ಬರಲ್ಲ. ಸೊ ಹೀರೋಗಳು ನೋಡಿ ಯಾರು ಬರಲ್ಲ, ಕಾಂಟೆಂಟ್ ನೋಡಿ ಚೆನ್ನಾಗಿದೆ ಬಂದಿರುತ್ತೆ. ಈಗ darshan ಆದರೂ ಕೂಡ, ನಮ್ಮ ಬಾಸ್ ಆದರೂ ಕೂಡ, ಸೊ ನಮ್ಮ ಬಾಸ್ ಮೂವಿನ ಜನ ಚೆನ್ನಾಗಿದೆ ಅಂತಲೇ ಬರೋದು, ಚೆನ್ನಾಗಿಲ್ಲ ಅಂತ ಬರಲ್ಲ. ತುಂಬ ಒಳ್ಳೆ, ತುಂಬ ಅದ್ಭುತವಾಗಿ ಮೂವಿ ಮಾಡಿದ್ದಾರೆ. ಇದೇ ಥರ ತುಂಬ ಮೂವಿಗಳು ಮಾಡಲಿ. ಕರ್ನಾಟಕ ಬೆಳಿಬೇಕು, ಕನ್ನಡದವ್ರು ಉಳಿಬೇಕು, ಕನ್ನಡ ಬೆಳಿಬೇಕು, ಎಲ್ಲ ಕಡೆ ಕರ್ನಾಟಕದೇ ಹವಾ ಇರಬೇಕು, ಕನ್ನಡ ಫಿಲಮು ಚೆನ್ನಾಗಿರಬೇಕು. ಸೊ ಇದು ಬ್ಲಾಕ್ ಬಸ್ಟರ್ ಮೂವಿ. ಸೊ ಇದನ್ನು ಪ್ಯಾನ್ ಇಂಡಿಯಾ ಮೂವಿ ಮಾಡಬೇಕಂತ ರಿಕ್ವೆಸ್ಟ್ ಮಾಡ್ಕೊತೀನಿ. ಸೊ ಇವಾಗ ಇದನ್ನೇ ಡಬ್ ಮಾಡಿ ಇಮಿಡಿಯೇಟು ಬೇರೆ ಕಡೆ ಬಿಡಬೇಕು. ಸಾಲಾರು ಅದು ಇದೆಲ್ಲ ಬಂದು ಇಲ್ಲವಾ ಕೊಡ್ತಾರಲ್ಲ, ಇದನ್ನು ಬಿಟ್ಟು ನೋಡಿ, ಅಲ್ಲಿ ಇದ್ರ ಹವಾನೇ ಬೇರೆ ಇರುತ್ತೆ. ಕರ್ನಾಟಕದಲ್ಲಿ kaatera ಏನಂತ ತೋರಿಸ್ಬಿಡ್ತಾನೆ, ಬೇರೆ ಕಡೆ ಅದೇ ಥರ ತೋರಿಸ್ಬಿಡ್ತಾನೆ. ತುಂಬ ಚೆನ್ನಾಗಿದೆ.
ಅಣ್ಣ, ಬೇರೆ ಭಾಷೆಲಿ ಯಾಕಣ್ಣ ಡಬ್ ಮಾಡಬೇಕು? ಕನ್ನಡದಲ್ಲೇ ಬಿಡಬೇಕು ಅಲ್ಲೂ.
ಹ್ಞೂ ಬ್ರದರ್, ಅದನ್ನೇ ಹೇಳ್ತಾ ಇರೋದು ನಾವು.